ನಮ್ಮ ಜಾನಪದ ಸ್ಟಾರ್ಗಳು ಬರ್ರಿ, ಸ್ವಲ್ಪ ಹತಾತ ಹೋಗಿ ಬಂದ್ಬಿಡೋಣ ಒಂದ್ಸಲ ಪ್ರೀತಿಯಿಂದ ಅಭಿಮಾನಿಗಳ ಜೊತೆಗೆ. ಬಾ, ಏನು ಮಾಡಂಗಿಲ್ವಾ ನೀವು, ಅವ್ರು ಬೆಳೆಸಿದಂತ ಅಭಿಮಾನಿ ದೇವರುಗಳು. ಒಂದ್ಸಲ ಪ್ರೀತಿಯಿಂದ ಜೋರಾದ ಚಪ್ಪಾಳೆಗಳು ಬರ್ಲಿ. ಜಾನಪದ ಲೋಕದ ಸರ್ದಾರರನ್ನ ಈಗ ಬಹಳ ಪ್ರೀತಿಯಿಂದ ಈಗಾಗಲೇ ಪ್ರಾರಂಭದೊಳಗೆ ಮಾಡ್ಬೇಕಾಗಿತ್ತಂತದ್ದು ಈಗ ಯಾಕೆ ಮಾಡಾಕತ್ತೀವಿ ಇದು ಅಂತಂದ್ರೆ ಅದಕ್ಕೂ ಒಂದು ಕಾರಣ ಐತಿ. ಓಕೆ, ನಮ್ಮ ಈಗ ಯಾರಾದ್ರೂ ಏನಾದ್ರೂ ಒಂದು ಕ್ವಶನ್ ಕೇಳೋದಿತ್ತಂದ್ರೆ ಅವಕಾಶ ಕೊಡ್ತೀನಿ ಸದ್ಯಕ್ಕ.
ದಯವಿಟ್ಟು ಲವ್ ಬಗ್ಗೆ ಏನು ಕೇಳಬೇಡ್ರಿ.
ಇಲ್ಲ, ಯಾಕೆ ಹೇಳ್ತೀನಿ ಅಂತಂದ್ರ ಬಹಳ ಪ್ರೀತಿಯಿಂದ ಇವತ್ತ ಈ ಮೂರು ಜನ ಕಲಾವಿದರು ಇವತ್ತ ಇಷ್ಟು ವೇದಿಕೆ ಮೇಲೆ ಸಾವಿರ ಸಾವಿರ ಇವತ್ತ ಒಂದು 20-25 ಸಾವಿರ ಜನಸಂಖ್ಯೆ ಸೇರಿದ್ರಿ, ಖುಷಿ ವಿಷಯ. ಇವತ್ತ ಜಾನಪದ ಲೋಕದೊಳಗ ಈಗಾಗ್ಲೇ ಮಾಳು ನಿಪನಾಳ್ ಅವರು ದೊಡ್ಡ ಹೆಸರನ್ನ ಮಾಡ್ಯಾರ, ನಿಮಗೆಲ್ಲರಿಗೂ ಗೊತ್ತೈತಿ. ಯಾಕಪ್ಪ ಅಂದ್ರ ಜಾನಪದ ಲೋಕದಿಂದ ಚಿತ್ರರಂಗಕ್ಕೆ ಹಾರಿ ಮತ್ತೆ ಎವರ್ ಗ್ರೀನ್ ಸಾಂಗ್ ಮೋಸ್ಟ್ಲಿ ನೀವು ವಿಡಿಯೋಗಳಿಲ್ಲದೆ ಫೋಟೋಗಳ ಮೂಲಕ ಇಡೀ ಜಾನಪದ ಲೋಕವನ್ನ ಆಳಿರುವಂತ ನನ್ನ ಹೆಮ್ಮೆ ಪರಶುಕೋಲೂರು ಅಭಿಮಾನಿಗಳು.
ಇನ್ನ ಎಷ್ಟೋ ಊರಾಗ ಎಷ್ಟೋ ಮುದುಕಿಯರ್ ತಲೆ ಕೆಡಿಸಿರುವಂತಹ ಬಾಣ ನಿನ್ನ ಬಗ್ಗೆ ಹೇಳತ್ತೀನಿ ಬಾ. ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರು ಹಾಸ್ಯಕ್ಕೂ ಸಹಿ ಸಂಗೀತಕ್ಕೂ ಸಹಿ ಖ್ಯಾತ ಕಲಾವಿದರು.
ಅಲ್ಲ, ಮುದುಕಿಯಾರ ತಲೆ ಕೆಡ್ಸಿರತ್ತಿರಲ್ರಿ ಸರ.
ಪ್ರೀತಿ ಹೊಗಳಿಕೆನ್ರಿ ಅವ್ರು.
ಹಂಗೆ ನಾವು ಇತಿಹಾಸ ಬಾಳ ಅದಾವ, ಇನ್ನ ಹೇಳಕ್ ಹೊಂಟ್ರಿ ನೋಡ ಗಂಟ ಬಿದ್ದ ಪಾಪ ಮೊಮ್ಮಗ ಬಂದ ನಾನು ಹುಷಾರಿ.
ಹಾಯ್ ಮುದುಕಿ, how are you? I love you.
ಓಯ್ ಮುದುಕಿಗೆ.
ಹಾ ಹಾ, ಮತ್ತ ಸರ ಮುದುಕಿಗೆ I love you ಅಂದ್ರೆ ಒಟ್ರು ನಗತಾರ, ಯಾವ್ದಾರ ಹುಡುಗಿಗೆ ಅಂದ್ರೆ ಒಟ್ರು ಕ್ವಾಟ್ಲಿ ಬಡಿಗೆ ತೊಗೊಂಡ್ ಬೆನ್ನ ಹತ್ತಾರ. ಎಟ್ಟ ವ್ಯತ್ಯಾಸ ರೀ.
ಇಲ್ಲ, ಬಹಳ ಖುಷಿ ಆಯ್ತು. ಈಗ ನನಗೆ ಮೈಲಾರಿ ಅವರು ಆಕ್ಚುಲಿ ಈ ಮೂರು ಜನಕ್ಕ ನನ್ನ ಕಲಾ ಸಿಂಚನಕ್ಕೆ ಒಂದು ದೊಡ್ಡ ಶಕ್ತಿ. ಯಾಕಂದ್ರ ಇವರು ಫಸ್ಟ್ ನನ್ನ ತಂಡಕ್ಕೆ ಬಂದಾಗ ನಾನು ಕೊಟ್ಟಿದ್ದು ಕೇವಲ 3,000 ರೂಪಾಯಿ ಪೇಮೆಂಟ್, ಬರೇ 3,000 ಕೊಟ್ಟಿದ್ದೀನಿ. ಇವತ್ತು ದಿವಸ ಹೆಂಗೆ ಬೆಳೆದಾರಂದ್ರ ನಿಜವಾಗ್ಲೂ ಅಭಿಮಾನಿಗಳು ಎಷ್ಟು ಲಕ್ಷ ಕೊಟ್ಟರು ಕೂಡ ಅಷ್ಟು ಪ್ರೀತಿಯನ್ನು ಕೊಟ್ಟವ್ರು ಯಾರಾದ್ರೂ ಅದರಂದ್ರ ಈ ಮೂರು ಜನ ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ. ಜೋರಾದ ಚಪ್ಪಾಳೆ ಬರ್ಲಿ. ಯಾಕಂದ್ರ ಪರ್ಸು ಅಣ್ಣನ ಹಾಡ ಕೇಳಿ, ಆಮೇಲೆ ನಮ್ಮ ಮಾಳು ಅಣ್ಣನ ಹಾಡ ಕೇಳಿ, ಇನ್ನ ಬಹಳ ಜನ ಕಲಾವಿದ್ರ ಅದ್ರ ಅವ್ರ ಹೆಸರುಗಳನ್ನ ಹೇಳೋದಿಲ್ಲ, ಬಟ್ ಎಲ್ಲಾ ಜಾನಪದ ಹಾಡುಗಳನ್ನ ಹಾಡಿ ಇವತ್ತು ನಮ್ಮ ಮ್ಯೂಸಿಕ್ ಮೈಲಾರಿ ಅವರು ಇಷ್ಟು ದೊಡ್ಡ ಮಟ್ಟಕ್ಕೆ ಬಂದಾರ ಅಂತಂದ್ರ ನನಗೆ ಬಹಳ ಹೆಮ್ಮೆ ಅನ್ಸುತ್ತ. ನನಗೊಂದು ಆಸೆ ಮೈಲಾರಿ, ಇವರಿಂದ ಹೆಂಗ ಸ್ಫೂರ್ತಿಯಾಗಿ ನಿನ್ನಂತ ಒಬ್ಬ ಕಲಾವಿದ ವೇದಿಕೆಗೆ ಪರಿಚಯ ಆಗ್ಯಾರಲ್ಲ, ಹಂಗ ನಿನ್ನ ಹಾಡುಗಳ ಮೂಲಕ ಎಷ್ಟೋ ಜನ ಕಾಯಕತ್ತಾರಲ್ಲ, ಅವ್ರಿಗೆ ನಿನ್ನ ಹಾಡುಗಳು ಸ್ಫೂರ್ತಿ ಆಗ್ಬೇಕನ್ನೋದು ನಮ್ಮೆಲ್ಲರ ಆಸೆಯ. ಒಂದ್ಸಲ ಜೋರಾದ ಚಪ್ಪಾಳೆಗಳು ಬರ್ಲಿ. ನನ್ನ ಕಲಾ ಸಿಂಚನ ನಂಬಿರುವಂತ ಬಹಳ ಹೆಮ್ಮೆಯ ಜಾನಪದ ಗಾಯಕ ನಮ್ಮ ಪರಸು ಅಣ್ಣಾಜಿ ಅವರು, ನಮ್ಮ ಮಾಳು ಅಣ್ಣಾಜಿ ಅವರು, ಹಾಗೆ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ ಮೂರು ಜನಕ್ಕೂ ಮತ್ತೊಮ್ಮೆ ಪ್ರೀತಿಯಿಂದ ಜೋರಾದ ಚಪ್ಪಾಳೆ ಬರ್ಲಿ.
ಇವತ್ತು ಬಹಳ ಜನ ಹೇಳ್ತಾರೆ ಕಲಾ ಸಿಂಚನ ಅನ್ನೋದು ಬಹಳ ದೊಡ್ಡ ಹೆಸರು ಮಾಡೈತ್ರಿ ಅಂತ. ಅದು ನನ್ನ ಪಾತ್ರ, ನಮ್ಮ ಗೋಪಾಲ್ ಇಂಚಿಗೇರವ್ರ ಪಾತ್ರ ಏನೂ ಇಲ್ಲ, ಅದು ನಿಮ್ಮಗಳ ಪಾತ್ರ. ನೀವು ಬೆಳೆಸಿರುವಂತ ಒಂದು ಕಲಾ ತಂಡ ಇವತ್ತು ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳಿಲಿಕ್ಕೆ ಕಾರಣೀಕರ್ತರಾಗೈತಿ. ನಿಮ್ಮಲ್ಲ ನಿಮ್ಮಂತ ಎಷ್ಟೋ ಕಲಾವಿದರು ಬರ್ಬೇಕಣ್ಣಾಜಿ ನಮ್ಮ ಕಲಾ ತಂಡದೊಳಗ ಯಾವಾಗ್ಲೂ ಬೆಳಿಬೇಕು ಅನ್ನೋದು. ಯಾಕಂದ್ರೆ ಬೆಳೆಸೋರು ಅವರು, ಬೆಳೆಯೋರು ನೀವು. ವೇದಿಕೆ ಅಷ್ಟೇ ನಮ್ಮದು, ನಾವು ಬೆಳೆಸೋದಲ್ಲ. ನೀವು ವೇದಿಕೆ ನಮ್ಮದಿರ್ತೈತಿ, ನೀವು ಯಾವಾಗ್ಲೂ ಬಿಡ್ತಾ ಇರ್ರಿ. ಇವತ್ತು ನನಗೆ ಹೃದಯಕ್ಕೆ ಮುಟ್ಟಿದಂಥದ್ದು ನಮ್ಮ ಪರ್ಸು ಅಣ್ಣಾಜಿ, ಆಮೇಲೆ ಮಾಳು ಅಣ್ಣಾಜಿ. ಬಹಳ ಪ್ರೀತಿಯಿಂದ ಇವತ್ತ ನನ್ನ ಒಡ ಹುಟ್ಟಿದ ಸಹೋದರಕ್ಕಿಂತ ಹೆಚ್ಚಾಗಿ ನಾನು ಇಲ್ಲಿ ತನಕ ಯಾರಿಗೂ ಪ್ರೀತಿಯಿಂದ ಕೈ ತುತ್ತು ಊಟ ಮಾಡಿಸಿಲ್ಲ, ಇವರುಗಳಿಗೆ ಪ್ರೀತಿಯಿಂದ ಕೈ ತುತ್ತು ಊಟ ಮಾಡಿಸಿನಿ. ಅಷ್ಟು ನಂಬಿಕೆ ಇರ್ತಕ್ಕಂಥದ್ದು. ಇವತ್ತ ರಾತ್ರಿ ನನ್ನ ಮೈಲಾರಿಗೂ ಕೂಡ ಪ್ರೀತಿಯಿಂದ ಒಂದು ತುತ್ತನ್ನ ಜೊತೆಯಾಗಿ ಕೂಡ್ಕೊಂಡು ಊಟ ಮಾಡುವಂತ ಒಂದು ಸೌಭಾಗ್ಯ ಅವರ ಜೊತೆಯಾಗಿ ಸೇರೈತಿ. ಮತ್ತೆ ಜೋರಾದ ಚಪ್ಪಾಳೆಗಳು ಬರ್ಲಿ.
ಪ್ರಶ್ನೆ
ಕ್ವಶನ್
ಹಾ, ಹೌದ್.
ಈಗಾಗಲೇ 3 ತಾಸು ಮುಗ್ದೈತಿ, ಬಹಳ ಚಂದ ಕುಂತೀರಿ, ಗದ್ಲಿ ಇಲ್ಲ, ಅದಕ್ಕ ಬಂದಿನ ಈಗ ಒಟ್ಟ ಗದ್ಲಿ ಇಲ್ಲ ಈಗ.
ಏ ಮುದುಕಿ, ಏ ಮುದುಕಿ, ನೀ ಏನಾರ
ಹಾ ಕೇಳು
ಹಲೋ
ಕೇಳ್ತೇನ? ಶಿವ, ಆಕಿ ಯಾರು ನೋಡ್ತಾಳೋ ಎಲ್ಲಿ ನೋಡ್ತಾಳೋ ದೇವರಿಗೆ ಗೊತ್ತು.
ಹಲೋ ಹಲೋ ಅಣ್ಣ.
ಒಟ್ಟ ತಲೆ ಕೊಡ್ಸಬೇಡ, ಹೋಗುವ ಭೇಟಿಯಾಗ ನಂಬರ್ ಕೊಟ್ಟು.
ಕೇಳ ಕೇಳ ಮಾತಾಡ. ಹೇ ಮೈಕ್ ಸೌಂಡ್ ಕೊಡ್ರಿ, ನಾಲ್ಕನೇ ಮೈಕ್.
ಹಲೋ,
ಹಂಗಂತೇಳಿ ನಂಬರ್ ಬರ್ಕೊಂಡು ಸ್ವಿಚ್ ಆಫ್ ಇರ್ತೈತಿ ಫೋನ್ ಅದು.
ಹಾ, ಯಾರಿಗೆ ನಿಮ್ಮ ಕ್ವಶನ್? ಯಾರಿಗೆ?
ನನ್ನ ಪ್ರಶ್ನೆ ಮೈಲಾರಣ್ಣಗ್ರಿ.
ಮೈಲಾರಣ್ಣ ಕೇಳೋಣ ಹೋಲಿ.
ಅಣ್ಣ, ಹತ್ತಿ ಚಿಲ್ಲಿ ಪ್ಲಾಟ ಸಾಂಗ್ ಹಾಡಿದ್ರಿ ಅಣ್ಣ, ಏರ್ ಸಂಬಂಧ ಹಾಡಿದ ಅದಕ್ಕೆ?
ಏನಾತನ?
ಹತ್ತಿ ಚಿಲ್ಲಿ ಪ್ಲಾಟ ಸಾಂಗ್.
ಅಣ್ಣ, ಇನ್ನೊಂದು ಹತ್ತಿ ಚಿಲ್ಲಿ ಪ್ಲಾಟ್ ಎಷ್ಟೋ ಜನಕ್ಕೆ ಅರ್ಥ ಗೊತ್ತಿಲ್ರಿ. ನಮ್ಮ ಬಿಜಾಪುರ ಜಿಲ್ಲೆ ಒಳಗ ಹತ್ತಿ ಏನನ್ನೋದು ಕಮರ್ಷಿಯಲ್ ಬೆಳಿತಾರ್ರಿ, ಅಂದ್ರೆ ಡೈರೆಕ್ಟ್ ಬಿತ್ತಿ ಪೀಕ್ ತೆಗಿತಾರ. ಆದ್ರ ನಮ್ಮ ಭಾಗದಾಗ ಕೊಪ್ಪಳ ಜಿಲ್ಲೆ ಒಳಗ ಎಸ್ಪೆಷಲಿ ಹತ್ತಿ ಪ್ಲಾಟ್ ಅಂದ್ರೆ ಏನಂದ್ರ, ಒಂದು ಗಂಡು ನರ್ಸರಿ ಅಂತ, ಒಂದು ಹೆಣ್ಣು ಬೀಜ ಗಂಡು ಬೀಜ ಕ್ರಾಸಿಂಗ್ ಮಾಡಿ ಹತ್ತಿ ತೆಗೆದು ಅದನ್ನ ಕಂಪನಿ ಕೊಡುವಂತ ಒಂದು ಕೆಲಸಕ್ಕೆ ಹತ್ತಿ ಪ್ಲಾಟ್ ಅಂತ ಕರೀತಾರ ನಮ್ಮ ಭಾಗದಾಗ.
ಸರಿ,
ಅಣ್ಣ, thank you ರೀ. ಒಂದು ಇನ್ನೊಂದು ಪ್ರಶ್ನೆ ಇದು ಮಾಡೋ ಅಣ್ಣಾರಿಗೆ ಐತ್ರಿ.
ಈ ಕಡೆ ಯಾರ ಕೇಳ್ತೀನಂದ್ರೆ
ಹಾ, ಮಾಡೋಣ.
ಮಾಡೋ ಅಣ್ಣಾರ, ನಾ ಡ್ರೈವರ ರೀ, ಅಂದ್ರೆ ಎಲ್ಲ ಡ್ರೈವರ್ಗೆ ಸ್ಫೂರ್ತಿ ಹಾಕಿ ಹಾಡಿದ್ರು ಏನ್ ನೀವು ಡ್ರೈವರ್ ಇದ್ರು?
ಅಣ್ಣ, ನಾನು ಡ್ರೈವರ್ ಅದನು.
ಏ ಒಂದ್ ಕೆಲಸ, ಒಬ್ರಿಗೆ ಒಂದೇ ಕ್ವಶನ್ ಕೇಳಕ್ ಅವಕಾಶ, ಮತ್ತೊಬ್ರಿಗೆ ಕೊಡ್ಬೇಕು.
ಇಲ್ಲಿ ಕರೆಸ್ಟೈತನ ಏನಲ್ಲ ಸರ, ನಾನು ಆಲ್ರೆಡಿ ಡ್ರೈವರ್, JCB ಹೊಡಿತನು, ಟ್ರಕ್ ಹೊಡಿತನು, ಟ್ರ್ಯಾಕ್ಟರ್ ಹೊಡಿತನು, ಆಲ್ರೌಂಡ್ ಅಣ್ಣ.
ಒಬ್ರಿಗೆ ಒಂದೇ, ಮತ್ ನೀನೇ ಅಣ್ಣ ನೀರ್ಡೆಗೆ. ಕೇವಲ ಮೂರೇ ಜನಕ್ಕೆ ಅವಕಾಶ, ಮೂರೇ ಜನಕ್ಕೆ.
ನಾನು ರೈತರ ಮಗನ ಅದನು.
ಈ ಕಡೆ ಯಾರು ಕೇಳ್ತೀರಿ?
ಓಕೆ.
ಈ ಕಡೆ ಈ ಸೆಕ್ಷನ್ ಯಾರು ಇಲ್ಲ?
ಹಲೋ.
ಓಕೆ, ಈಗ ಒಂದ್ ಕೆಲಸ ಮಾಡ್ತೀನಿ ಈಗ.
ಏ, ಆ ಮುದಿ ಕೇಳ್ತಾರ ಕೇಳ್ರಿ.
ಒಳ್ಳೆ ಗಂಟೆ ಬಿದ್ದೀವಿ ಏನ ಮೊಮ್ಮಗ ನೋಡು, ಆಮೇಲೆ ನಿನ್ ಗೇಟ ದಾಟಿಸ್ಬಿಡಲ್ಲ ಇಲ್ಲಿ.
ಏ ಆಯಿ, ಏನಾರ ಕೇಳುವಂಗೈತೇನ?
ಸೇಲ್ಸ್ಮಾ.
ಓಕೆ.
ಏ ಕೇಳ್ತಾಳಂತ್ರಿ ಸರ, ಮೈಕ್ ಕೊಡ್ರಿಪ್ಪ.
Okay, thank you. ದಯವಿಟ್ಟು ಹೀಗೆ ಸಹಕಾರ ಇಲ್ಲ ಅಂತ ಹೇಳ್ತಾ ಬಹಳ ಪ್ರೀತಿಯಿಂದ ನಮ್ಮ ಬರೀ ಈಗ ನಿಮ್ಮ ಕಾಯಕ ಮುಗಿತು. ಅಭಿಮಾನಿಗಳ ಹತ್ರದಿಂದ ನೋಡ್ಲಿ ಕೂಡ welcome ಮಾಡ್ಕೋತೀನಿ.
ಇನ್ನು ಹಾಡಿನ ಸುರುಮಳೆ ಇಂದು ಬರಬ್ಬರಿ ಇನ್ನೂ ಒಂದು ತಾಸು ಕಾರ್ಯಕ್ರಮ ಕೊಡ್ತೇವೆ. ಆಕ್ಚುಲಿ ಆಗ್ಲೇ ಮುಗಿಸ್ಬೋದಾಗಿತ್ತು, ಆದ್ರೆ ಮುಗಿಸಂಗಿಲ್ಲ. ಬಾಗೇವಾಡಿ ಅಂದ ಮ್ಯಾಗ ಇಟ್ಟು ಜನ ನೋಡಿದ್ರೆ ನಮಗೊಂಥರ ಹುರುಪ.
ಹಾಗೆ ನಮ್ಮ ಪುರಸಭೆಯ ಇನ್ನೊಂದು ಬಹಳ ವಿಶೇಷವಾಗಿ ಇವತ್ತಿನ ಕಾರ್ಯಕ್ರಮಕ್ಕ ಬಹಳ ದೂರಗಳಿಂದ ಬಂದಿರಿ ಅಂತ ಬಹಳ ಜನ ನಮಗ್ ಕಾಲ್ ಮಾಡಿದಿರಲ್ಲ, ನಮಗೊಂದು ಹೆಮ್ಮೆ ವಿಷಯ. ಎಲ್ಲಾ ಕಲಾವಿದರು ನೋಡ್ತೀವಿ ಈಗ. ಅದು ಏನಪ್ಪಾ ಅಂದ್ರೆ, ಈಗ ತಾನೇ ಒಂದು ಯೂಟ್ಯೂಬ್ಗೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀವಿ. ನೀವು ಯಾವ್ಯಾವ ಊರುಗಳಿಂದ ಬಂದಿರಿ ಇಲ್ಲೇ ಕುತ್ಕೊಂಡು ನೋಡಿದ್ರಿ ಅಂದ್ರೆ ನಮಗೊಂಥರ ಖುಷಿ. ಯಾವ್ಯಾವ ದೂರಗಳಿಂದ ಬಂದಿರಿ, ಎಷ್ಟೆಷ್ಟು ಹತ್ತಿರದಿಂದ ಬಂದಿರಿ ಅಂತಕ್ಕಂಥದ್ದು ಪ್ರೀತಿ ನಮ್ಮೆಲ್ಲಾ ಜಾನಪದ ಕಲಾವಿದರು, ಫಿಲ್ಮ್ ಸ್ಟಾರ್ ಎಲ್ಲಾ ಕಲಾವಿದರು ನೋಡ್ಲಿಕ್ಕೆ. ಹಾಗಾಗಿ ಗೋಪಾಲ್ ಇಂಚಗೇರಿ ಯೂಟ್ಯೂಬ್ ಚಾನೆಲ್ ಒಳಗ ಈಗ ಜಸ್ಟ್ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೇವೆ. ದಯವಿಟ್ಟು ನಿಮ್ಮ ನಿಮ್ಮ ಊರುಗಳ ಹೆಸರುಗಳನ್ನು ಹಾಕಿ, ನಮಗದೊಂದು ಖುಷಿ ವಿಷಯ ಅಂತ ಹೇಳ್ತಾ ಈಗ
ಅತಿ ಕಡಿಮೆ ಸಮಯದಲ್ಲಿ ಸಹಸ್ರಾರು ಅಭಿಮಾನಿಗಳನ್ನ ಹೊಂದಿದಂತಹ ಕಲಾವಿದರು. ಹಾಗೆ ಒಂದು ಮಾತು ಹೇಳಿಕ್ಕೆ ಇಷ್ಟಪಡ್ತೀನಿ, ಉತ್ತರ ಕರ್ನಾಟಕದಲ್ಲಿ ಮ್ಯೂಸಿಕ್ ಮೈಲಾರವ್ರ ಬಗ್ಗೆ ಒಂದೇ ಮಾತು ಹೇಳ್ಬೇಕಪ್ಪ ಅಂತಂದ್ರ, ನಡೆದ ಘಟನೆ ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ, ಬರೋಬ್ಬರಿ 3 ದಿನ ರಾತ್ರಿ ನಾಟಕದಲ್ಲಿ ಹಿನ್ನೆಲೆ ಗಾಯಕರಾಗಿ ಹಾಡುವಂತ, ನಿದ್ದಿಲ್ಲದೆ ಹಾಡುವಂತ ಕಲಾವಿದರು ಯಾರಾದ್ರೂ ಇದ್ರ ಅದು ಮ್ಯೂಸಿಕ್ ಮೈಲಾರಿ ಅವರು. ಬರ್ಲಿ ಜೋರಾದ ಚಪ್ಪಾಳೆ. Thank you, thank you so much ಅಂತ ಹೇಳ್ತಾ ಹಾಗೆ
ಈಗ ಒಂದ್ ಸೆಕೆಂಡ್, ಈಗ ಒಬ್ಬರೊಬ್ಬರು ಕಲಾವಿದರನ್ನ ಕರ್ಕೊಂಡು ನಿಮ್ಮ ಹತ್ರಕ್ಕ ಬಂದು ಬಿಡ್ತೀವಿ ಸದ್ಯಕ್ಕ. ನಮ್ಮ ಜಾನಪದ ಲೋಕದ ಸರ್ದಾರನ್ನ ಕರೆದುಕೊಂಡ್ಬಿಡ್ತೀನಿ ನಾನು. ಮಾಳು ನಿಪನಾಳ್ ಅಣ್ಣಾಜಿ ಅವರು, ಪರಸು ಕೋಲೂರ್ ಅವರು, ನಮ್ಮ ಮ್ಯೂಸಿಕ್ ಮೈಲಾರ ಅವರು ಬರ್ಬೇಕು ದಯವಿಟ್ಟು. ಈ ಪ್ರೀತಿಯಿಂದ ಅವರಿಗೆ ಆಹ್ವಾನವನ್ನ ನೀಡ್ಕೊಡ್ತೀನಿ ನಾನು. ಹಾ ಹಾ ಬರ್ತೇನಣ್ಣ, ಬರ್ತೀವಿ. ನೀವು ಏನ ಪ್ರೀತಿಯಿಂದ ಒಬ್ರಿಗೆ ಒಂದು ಪ್ರೀತಿಯಿಂದ ಏನಾದ್ರೂ ಪ್ರೋತ್ಸಾಹ ಕೊಡ್ತೀರಾ ಅಂದ್ರೆ ಅದನ್ನ ನೀವುಗಳು ಕೊಟ್ಟಿರ್ತಕ್ಕಂಥ ಪ್ರೀತಿಯನ್ನು ಕೊಂಡ್ಕೊಳ್ತೀನಿ. ಅಣ್ಣಾಜಿ ಅವ್ರು ನಿಮ್ಮನ್ನ ಹತ್ರದಿಂದ ನೋಡ್ಬೇಕಂತ ಬಹಳ ಪ್ರೀತಿಯಿಂದ ಕಾಯಕತ್ತಾರ. ಇದರ ಜೊತೆಯಾಗಿ ನಮ್ಮ
ಹಾ.
ಶ್ರೀ ಗುರುಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಈ ಕಾರ್ಯಕ್ರಮ ಬಹಳ ಅದ್ಭುತವಾಗಿ ನಡೀತಾ ಇದೆ. ದಯವಿಟ್ಟು ಎಲ್ಲರ ಸಹಕಾರ ಬೇಕು. ಇಲ್ಲಿ ಸುತ್ತಲೂ 10-12 CCTVಗಳನ್ನ ಅಳವಡಿಸಲಾಗಿದೆ. ಆ ಲೈವ್ ಕವರೇಜ್ ಇಂದ ಯಾರೇ ದಂಧೆ ಮಾಡಿದ್ರು ಸಹಿತ ತಕ್ಷಣ ಗೊತ್ತಾಗ್ತದೆ. ಆದ್ರೆ ದಯವಿಟ್ಟು ಸಹಕರಿಸಬೇಕು.